ಮಲೆನಾಡಿಗನಾದ ನನಗೆ ಮಲೆನಾಡಿನ ಆಚರಣೆ, ಸಂಪ್ರದಾಯ, ವಿಶೇಷದ ಬಗ್ಗೆ ತಿಳಿಸುವುದಕ್ಕೆ ಅತೀವ ಹೆಮ್ಮೆ ಇದೆ. ಊರಿನ ರಕ್ಷಣೆ, ಬೆಳೆ ರಕ್ಷಣೆಗಾಗಿ ಬಹಳ ಹಿಂದೆ ಹಳ್ಳಿಯಲ್ಲಿ, ಕಾಡಿನಲ್ಲಿ, ಹೆದ್ದಾರಿಯ ಪಕ್ಕದಲ್ಲಿ ಭೂತರಾಯ, ರಣ, ಚೌಡಿ, ದೈವದ ಬನ ಪ್ರತಿಷ್ಠಾಪಿಸಿದ ಬಗ್ಗೆ ಈ ಹಿಂದೆ ತಿಳಿಸಿದ್ದೆ. ನಿನ್ನೆ ನನ್ನ ಕಣ್ಣಾರೆ ನೋಡುವ ಸೌಭಾಗ್ಯ ನನಗೆ ಒದಗಿ ಬಂದಿತ್ತು. ಮಲೆನಾಡಿನ ಜನರಲ್ಲಿ ಈ ದೈವ ದಯ್ಯದ ಮೇಲೆ ಭಯ, ಭಕ್ತಿ, ನಂಬಿಕೆ ಅತೀವ. ವರ್ಷಕ್ಕೊಮ್ಮೆ ಇಡೀ ಊರೇ ಜಾತಿ ಭೇದ ಮರೆತು ಈ ಪೂಜೆಗಳಲ್ಲಿ ಒಟ್ಟಾಗುತ್ತಾರೆ. ಒಂದೊಂದು ದೈವಕ್ಕೆ ಒಂದೊಂದು ಬಗೆಯ ಹರಕೆ ಒಪ್ಪಿಸುವ ಸಂಪ್ರದಾಯವಿದೆ. ಹರಕೆಯ ಫಲಿಸಿದ್ದಕ್ಕಾಗಿ ತ್ರಿಶೂಲ ಒಪ್ಪಿಸುವ ಸಂಪ್ರದಾಯ ಮತ್ತು ಹರಕೆಯ ಕುರಿ ಕೋಳಿ ದೈವಕ್ಕೆ ಸಲ್ಲಿಸಿ ಅಲ್ಲಿಯೇ ಅಡುಗೆ ಮಾಡಿ ಎಲ್ಲ ಒಟ್ಟಾಗಿ ಕುಳಿತು ಊಟ ಮಾಡಿದ ಆಚರಣೆ ವಿಶೇಷವಾಗಿ ಕಂಡಿತು. ಸಂಕಷ್ಟಗಳು ಬಂದಾಗ ಇದೇ ದೈವಕ್ಕೆ ಹರಕೆ ಮಾಡಿಕೊಳ್ಳುತ್ತಾರೆ ಎಂದು ತಿಳಿದೆ. ಒಟ್ಟಿನಲ್ಲಿ ಈ ದೈವದ ಹರಕೆ ಧಾರ್ಮಿಕ ಆಚರಣೆ ಅನಿಸಿದರೂ ಹರಿದು ಹಂಚಿ ಹೋಗಿರುವ ಕುಟುಂಬದ ಹಲವು ತಲೆಮಾರುಗಳು ಒಟ್ಟಿಗೆ ಸೇರಿಸುವ, ಹೊಸ ತಲೆಮಾರಿಗೆ ಹಳೆ ಬೇರುಗಳನ್ನು ಪರಿಚಯಿಸುವ ಬೆಸುಗೆಯೂ ಆಗಿದೆ. ಸರ್ವಕಾಲದಲ್ಲೂ ಹಚ್ಚ ಹಸಿರನ್ನು ಹೊದ್ದು ಕಂಗೊಳಿಸುವ ಮಲೆನಾಡಿನ ಪ್ರಾಕೃತಿಕ ಸೌಂದರ್ಯ ಮತ್ತಷ್ಟು ರಮಣೀಯವಾಗಿ ಕಾಣಲು ಈ ದೇವರು ಬನಗಳು ಬಹುಮುಖ್ಯವಾಗಿದೆ. ಕಾಡು ಕಲ್ಲುಗಳಲ್ಲೇ ದೈವತ್ವ ಕಂಡುಕೊಂಡು ಅದಕ್ಕಾಗಿ ಬನ ನಿರ್ಮಿಸಿ ಪೂಜಿಸುವ ಅಪೂರ್ವ ಆಚರಣೆಗೆ ಅಡಿಪಾಯ ಹಾಕಿಕೊಟ್ಟವರು ನಮ್ಮ ಪೂರ್ವಿಕರು. ಅವರ ದೂರದೃಷ್ಟಿಗೆ ಧನ್ಯವಾದ ತಿಳಿಸಿಬಿಡೋಣ. ಮಲೆನಾಡು ಚಂದ.